ಆತ್ಮೀಯರೇ ನಮಸ್ಕಾರ. ಈ ಹಿಂದಿನ ವಿಡಿಯೋದಲ್ಲಿ ಒಂದು ವೀಸಾ ಅಪ್ಲೈ ಮಾಡಬೇಕು ಅಂತಂದರೆ ನಮಗೆ ಬೇಕಾದಂಥ ಕಡ್ಡಾಯ ಕನಿಷ್ಠ ದಾಖಲಾತಿಗಳಲ್ಲಿ ಒಂದು ಐದು ಚೆಕ್ ಲಿಸ್ಟ್ನ ಕೊಟ್ಟಿದ್ದೆ. ಅವುಗಳಲ್ಲಿ ಮೊದಲನೇದು ಆಹ್ವಾನ ಪತ್ರ ಅಂತಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕಿರು ಮಾಹಿತಿಯನ್ನು ತಿಳ್ಕೊಂಬಿಡೋಣ. ಅದೇ ಅಂದರೆ ನಾವು ಯಾವುದೇ ಒಂದು ಸಂಸ್ಥೆನಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ವಿದೇಶಿ ಪ್ರಯಾಣ ಕೈಗೊಳ್ಳಬೇಕು ಅಂತ ಇದ್ದರೆ ನಮಗೆ ಆಹ್ವಾನ ನೀಡುವಂಥ ವಿದೇಶಿ ಸಂಸ್ಥೆ ಇದೆಯಲ್ಲ, ಅದರಲ್ಲಿ ಕಡ್ಡಾಯವಾಗಿ ಕೆಲವೊಂದು ದಾಖಲಾತಿಗಳನ್ನ, ವಿಷಯಗಳನ್ನ ಅದರಲ್ಲಿ ಮೆನ್ಷನ್ ಮಾಡಬೇಕಾಗಿರುತ್ತೆ. ಉದಾಹರಣೆಗೆ ನಾವು ಯಾರು, ನಾವು ಈ ವ್ಯಕ್ತಿನ ಯಾವ ಉದ್ದೇಶಕ್ಕೋಸ್ಕರ ಕರೆಸ್ತಾ ಇದ್ದೀವಿ, ಮತ್ತು ಆ ವ್ಯಕ್ತಿಯ ಪಾಸ್ಪೋರ್ಟ್ ನಂಬರ್, ಅವನು ಯಾವ ಡೇಟಿಂದ ಯಾವ ಡೇಟ್, ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ನಮ್ಮ ದೇಶಕ್ಕೆ ಬಂದು ನಮ್ಮ ಸಂಸ್ಥೆನಲ್ಲಿ ಕೆಲಸ ಮಾಡ್ತಾನೆ, ಮತ್ತು ನಮ್ಮ ದೇಶದಲ್ಲಿ ನಮ್ಮ ಸಂಸ್ಥೆನಲ್ಲಿ ಯಾವ ಕೆಲಸದ ನಿಮಿತ್ತ ಅಂದರೆ ಅವ್ನು ತರಬೇತಿ ಕೊಡೋದಕ್ಕೆ ಬರ್ತಾ ಇದ್ದಾನ, ಅಥವಾ ಒಂದು ಮಾರ್ಕೆಟಿಂಗ್ ಏನಾದರೂ ಒಂದು ವ್ಯವಹಾರ ವ್ಯಾಪಾರವನ್ನು ಕುದುರಿಸೋದಕ್ಕೆ ಬರ್ತಾ ಇದ್ದಾನ, ಅಥವಾ ಬೇರೆ ಇನ್ನೇನು ಅವನೇನೋ ನಮ್ಮ ಹತ್ರ ಕಲ್ತ್ಕೊಂಡು ಹೋಗೋದಕ್ಕೆ ನಮ್ಮ ಇಲ್ಲಿನ ತಂತ್ರಜ್ಞಾನವನ್ನು ಅವನ ತರಬೇತಿ ಪಡೆದುಕೊಂಡು ಹೋಗೋದಕ್ಕೆ ಬರ್ತಾ ಇದ್ದಾನ, ಈ ಎಲ್ಲ ಒಂದು ಮಾಹಿತಿ ಅಂದರೆ ಪರ್ಪಸ್ ಆಫ್ ವಿಸಿಟ್ ಅಂದರೆ ಅವ್ನು ಬರ್ತಿರೋ ಉದ್ದೇಶ ಏನು ಅನ್ನೋದನ್ನ ಅಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಮತ್ತು ಅವನ ಆತಿಥೇಯ ದೇಶ ಅಂದ್ರೆ ಅಲ್ಲಿ ಆತಿಥ್ಯದಿಂದ ವಹಿಸಿ ನಮ್ಮನ್ನ ಕರ್ಸ್ಕೊತಾ ಇರುವಂಥ ದೇಶದಲ್ಲಿ ಯಾರು ಅವನ್ನ ಕರ್ಸ್ಕೊತಾ ಇದ್ದಾರಲ್ಲ ಅವನ ಬಗ್ಗೆ ಅದರಲ್ಲಿ ಮಾಹಿತಿಯನ್ನ ಕೊಡಬೇಕಾಗತ್ತೆ. ಅದ್ರ ಜೊತೆಗೆ ನಮ್ಮ ನಾವು ಆಹ್ವಾನಿಸ್ತಾ ಇರುವಂಥ ಈ ದೇಶದ ವ್ಯಕ್ತಿ ಇದಾನಲ್ಲ, ಆ ವ್ಯಕ್ತಿಯ ಸಂಸ್ಥೆಯ ಬಗ್ಗೆ ಒಂದಷ್ಟು ಹಿನ್ನೆಲೆಯನ್ನ ನಾವು ಆ ಇನ್ವಿಟೇಷನ್ ಅಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಉದಾಹರಣೆಗೆ ಈ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿರುವಂಥ ವ್ಯಕ್ತಿ ಈ ಒಂದು ತಂತ್ರಜ್ಞಾನದಲ್ಲಿ ವಿಷಯದಲ್ಲಿ ಒಂದು ನೈಪುಣ್ಯತೆ ಹೊಂದಿದ್ದು ನಮಗೆ ಈ ಉದ್ದೇಶದಿಂದ ಇವನನ್ನ ಆಹ್ವಾನ ಮಾಡ್ತಾ ಇದ್ದೀವಿ, ಇವನಿಂದ ನಾವು ಈ ಥರ ಸೇವೆಯನ್ನು ಪಡೆದುಕೋಬೇಕಾಗಿದೆ ಅನ್ನೋದು. ಯಾಕೆಂದರೆ ಎಲ್ಲ ಟೆಕ್ನಾಲಜಿ ಒಂದೇ ದೇಶ ಇರೋದಿಲ್ಲ ಅಲ್ವಾ. ಈಗ ಕೆಲವು ಎಲೆಕ್ಟ್ರಿಕಲ್ ಸಂಬಂಧಪಟ್ಟಂಥ ಟೆಕ್ನಾಲಜಿ ಜಪಾನು ಅಥವಾ ದಕ್ಷಿಣ ಕೊರಿಯಾ ಇಂಥ ದೇಶಗಳಲ್ಲಿರುತ್ತೆ. ಆಟೋಮೊಬೈಲ್ ಅಂದರೆ ಸಾಮಾನ್ಯವಾಗಿ ಜರ್ಮನಿ ಅಥವಾ ಕೆಲವು ಯುರೋಪಿನ ರಾಷ್ಟ್ರಗಳಲ್ಲಿರುತ್ತೆ. ನಮ್ಮ ದೇಶದಲ್ಲಿ ಕೆಲವು ಮೆಡಿಸನ್ ಇವುಗಳು ಉತ್ಪಾದನೆಯಲ್ಲಿ ಹೆಚ್ಚಿನ ಒಂದು ಲೇಬರ್ ಇರೋದ್ರಿಂದ ಬೇರೆ ಬೇರೆ ದೇಶಕ್ಕೆ ನಮ್ಮ ದೇಶದಿಂದ ಜನ ಹೋಗೋದು, ಅಲ್ಲಿಂದ ಬರೋದು ಇವು ಸರ್ವೇ ಸಾಮಾನ್ಯ ಆಗಿರುತ್ತೆ. ಅಂಥ ಸಮಯದಲ್ಲಿ ನಾವು ಅವ್ರನ್ನ ಕರ್ಸ್ಕೊಬೇಕು ಅಂದರೆ ಆಹ್ವಾನ ಪತ್ರ ಅನ್ನೋದು ಬಹಳ ಮಹತ್ವ ಪಡ್ಕೊಂಡಿರುತ್ತೆ. ಇದಿಷ್ಟು ಆಹ್ವಾನ ಪತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಕಿರು ಮಾಹಿತಿಯಾಗಿತ್ತು.